ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಜಮಖಂಡಿ ನಗರದ ರಮಾ ನಿವಾಸ ಪ್ರವಾಸಿ ಮಂದಿರದಲ್ಲಿ DSS Ambedkar ವಾದ ಸಂಘಟನೆಯ ತಾಲೂಕಾ ಸಮಿತಿಯನ್ನು ರಚನೆ ಮಾಡಲಾಯಿತು. ಜಮಖಂಡಿ ತಾಲೂಕು ಹಾಗೂ ಗ್ರಾಮೀಣ ಮಟ್ಟದ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿದೆ ಎಂದು ಬೆಳಗಾವಿ ವಿಭಾಗೀಯ ಸಂಚಾಲಕ ಸಂಜು ಕಂಬಾಗಿ ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬೆಳಗಾವಿ ವಿಭಾಗೀಯ ಸಂಘಟನಾ ಸಂಚಾಲಕ ಸಂಗಮೇಶ್ ಕಾಂಬ್ಳೆ, ರಾಜ್ಯ ಮಹಿಳಾ ಸಂಘಟನಾ ಸಂಚಾಲಕಿ ಪ್ರತಿಭಾ ಹೊಸಮನಿ, ವಿಜಯಪುರ ಜಿಲ್ಲಾ ಮಹಿಳಾ ಸಂಘಟನಾ ಸಂಚಾಲಕಿ ಸವಿತಾ ವಗರೆ, ಬಾಗಲಕೋಟೆ ಜಿಲ್ಲಾ ಸಂಚಾಲಕ ಯುವರಾಜ್ ಬಂಡಿ ಸೇರಿದಂತೆ DSS Ambedkar ವಾದದ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಮಾಜ ಮುಖಂಡರು, ಗಣ್ಯಮಾನ್ಯರು, ಕಾರ್ಯಕರ್ತರು ಈ ಆಯ್ಕೆ ಸಮಾರಂಭದಲ್ಲಿ ಭಾಗವಹಿಸಿದರು. ವರದಿ ರವಿಕುಮಾರ್ ಸಿಂಗೆ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗೆ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ಸುದ್ದಿಯೊಂದಿಗೆ. ನಮಸ್ಕಾರ.
ಕೂಡ ಬಾಗಲಕೋಟೆ ಜಿಲ್ಲಾ ಸಂಚಾಲಕನಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾವಾಗ ಯಾವಾಗ ದಲಿತರ ಮೇಲೆ ದೌರ್ಜನ್ಯಗಳಾಗ್ತಾವ, ಆ ಥರ ಎಲ್ಲ ದೌರ್ಜನ್ಯಗಳನ್ನ ಖಂಡಿಸೋದು, ಅನ್ಯಾಯವಾದವರಿಗೆ ನ್ಯಾಯವನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ಕೋತಾ ಬಂದಿದ್ದೀವಿ. ಮತ್ತು ಸಂವಿಧಾನ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ಆಗಿರ್ಬೋದು, ಮತ್ತು ಯಾವ ಸರ್ಕಾರಗಳು ಜನಪರ ಯೋಜನೆಗಳನ್ನ ತರದೇ ಜನರ ವಿರೋಧಿ ಯೋಜನೆಗಳು ತಂದಾಗ ಅದನ್ನು ಖಂಡಿಸುವಂಥದ್ದಾಗಿರ್ಬೋದು, ಅಥವಾ ಇಲ್ಲಿ ಇರ್ತಕ್ಕಂಥ ದಲಿತರ ಸ್ಥಿತಿಗತಿ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ವರದಿಯನ್ನು ಕೊಡುವಂಥ ಇಂಥ ನಾನಾ ಅನೇಕ ಕೆಲಸಗಳನ್ನ ಮಾಡುವ ಮೂಲಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬಾಗಲಕೋಟೆ ಜಿಲ್ಲೆಯಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ನಾವು ಜಮಖಂಡಿ ತಾಲೂಕು ಸಮಿತಿಯನ್ನು ಏನಪ್ಪ ಅಂದ್ರೆ ಎಲ್ಲರೂ ಅವಿರೋಧವಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಸಂಜು ಕಡ್ಕೋಳ್ ಇವರನ್ನು ತಾಲೂಕು ಸಂಚಾಲಕರನ್ನಾಗಿ ನೇಮಕ ಮಾಡಿದ್ದೇವೆ. ಜಮಖಂಡಿಯ ಶಿವಬಸು ಸಿಂಗೆ, ಭಗವಂತ್ ಪಡಸಾಲಿ, ದಶರಥ್ ಮಾದರ್, ಪ್ರವೀಣ್ ಹಳಂಗಳಿ, ವಿಜಯ್ ಭಜಂತ್ರಿ, ಬಾಬು ಗಸ್ತಿ ಇವ್ರನ್ನೆಲ್ಲ ನಾವು ತಾಲೂಕು ಸಂಘಟನಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ್ದೇವೆ. ಮತ್ತು ರಾಜು ಲೋಖಂಡೆ ಅವರನ್ನು ಜಿಲ್ಲಾ ಸಮಿತಿಯ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿಯಾಗಿ ನಗರದಲ್ಲಿ ವಿಶ್ವನಾಥ್ ಲಗಳಿ ಇವ್ರನ್ನ ನಗರ ಘಟಕ ಸಂಚಾಲಕರನ್ನ ಆಯ್ಕೆ ಮಾಡಲಾಗಿದೆ. ಇವರೆಲ್ಲರೂ ಕೂಡಿ ತಾಲೂಕು ಸಮಿತಿಯವರು ಈ ಸಂಜು ಕಡ್ಕೋಳವರ ನೇತೃತ್ವದಲ್ಲಿ ಮತ್ತು ನಮ್ಮ ಸಂಗಮೇಶನ ಕಾಂಬ್ಳೆಯವರಾಗಿರ್ಬೋದು ಅವರನ್ನ ಒಂದು ನೇತೃತ್ವದಲ್ಲಿ ಜಿಲ್ಲಾ ಸಮಿತಿಯ ಮಾರ್ಗದರ್ಶನದಲ್ಲಿ ನಾಳೆಯಿಂದ ಅಥವಾ ಇವತ್ತಿನಿಂದ ನಮ್ಮ ಸಂಘಟನೆ ಏನಪ್ಪ ಅಂತಂದ್ರೆ ಇಡೀ ಜಮಖಂಡಿ ತಾಲೂಕಿನಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಸಂಚಾರ ಮಾಡುವ ಮೂಲಕ ದಲಿತರ ಸ್ಥಿತಿಗತಿ ಯಾವ ರೀತಿ ಇದೆ ಮತ್ತು ದಲಿತರ ಮೇಲೆ ನಡೀತಿರ್ತಕ್ಕಂಥ ದೌರ್ಜನ್ಯಗಳನ್ನ ವಿರೋಧ ಮಾಡುವುದಾಗಿರ್ಬೋದು ಅಥವಾ ದಲಿತರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನು ಸರಿಯಾಗಿ ಮುಟ್ಟೇದೇ ಇಲ್ಲ ಅಂತಕ್ಕಂಥದ್ದು ಒಂದು ಏನಪ್ಪ ಅಂದ್ರೆ ಮಾನಿಟರಿಂಗ್ ಮಾಡುವಂಥ ಕೆಲಸವನ್ನು ಇವತ್ತು ತಾಲೂಕು ಸಮಿತಿ ಈ ಒಂದು ಜಿಲ್ಲಾ ಸಮಿತಿಯ ಮಾರ್ಗದರ್ಶನ ಮಾಡಲಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಅಂಬೇಡ್ಕರ್ವಾದ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಒಂದು ಪದಾಧಿಕಾರಿಗಳ, ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಒಂದು ಕಾರ್ಯಕ್ರಮ ರಮಾ ನಿವಾಸದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಹಿಳಾ ರಾಜ್ಯ ಸಂಘಟನಾ ಸಂಚಾಲಕಿಯಾದ ಪ್ರಭು ಹೊಸಮನಿಯವರು ಹಾಗೂ ಮಹಿಳಾ ಜಿಲ್ಲಾ ವಿಜಯಪುರ ಜಿಲ್ಲಾ ಸಂಚಾಲಕಿಯಾದ ಸವಿತಾ ವಗ್ಗರವರು ಹಾಗೂ ಬಾಗಲಕೋಟೆ ಜಿಲ್ಲಾ ಸಂಚಾಲಕರಾದ ಯುವರಾಜ್ ಬಂಡಿಯವರು, ಬೆಳಗಾವಿ ವಿಭಾಗೀಯ ಸಂಘಟನಾ ಸಂಚಾಲಕರಾದ ನಮ್ಮ ಸಂಗಮೇಶ್ ಕಾಂಬ್ಳೆ ಅವರು ನೇತೃತ್ವದಲ್ಲಿ ಇವತ್ತು ಆಯೋಜನೆ ಮಾಡಲಾಗಿತ್ತು. ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸುಮಾರು ದಶಕಗಳಿಂದ ಹೋರಾಟವನ್ನು ಮಾಡ್ತಾ ಬಂದಿದೆ. ಅಂಬೇಡ್ಕರ್ ವಾದ ಅಂದ್ರೆ ಅಂಬೇಡ್ಕರ್ ವಿಚಾರಗಳನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸ ಅಂಬೇಡ್ಕರ್ ವಾದ ಮಾಡ್ತಾ ಬಂದಿದೆ, ಹಾಗೆ ಮುಂದುವರ್ಸ್ಕೊತಾ ಹೋಗ್ತಾ ಇದೆ. ಹಾಗೇನೇ ಇವತ್ತು ರಾಜ್ಯದಲ್ಲಿ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಇವತ್ತು ಅತ್ಯಾಚಾರ, ಕೊಲೆ, ದರೋಡೆ ಮುಂತಾದವುಗಳ ಪರವಾಗಿ ಇವತ್ತು ಅದೇನ ವಿರೋಧಿಸುವಂಥ ಕೆಲಸನ ಅಂಬೇಡ್ಕರ್ ವಾದ ಮಾಡ್ತಾ ಬಂದಿದೆ. ಹಾಗೇನೆ ಇವತ್ತು ರಾಜ್ಯದಲ್ಲಿ ಬಡವರ ಪರವಾಗಿ, ಶೋಷಿತರ ಪರವಾಗಿ, ದಲಿತರ ಪರವಾಗಿ ಇವತ್ತು ಯಾವ್ದಾದ್ರು ಒಂದು ಸಂಘಟನೆ ಐತಪ್ಪ ಅಂತಂದ್ರೆ ಅದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇವೆ. ಹಾಗೇನೆ ಇವತ್ತು ಏನು ಜಮಖಂಡಿ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಆಗಿದ್ದೀರಿ, ತಾವು ಪ್ರತಿಯೊಂದು ಹಳ್ಳಿಗೆಲ್ಲ ತಲುಪಿ ಶೋಷಿತರಿಗೆ, ಬಡವರಿಗೆ, ದೀನದಲಿತರಿಗೆ ಅಲ್ಲಿ ಆಗುತ್ತಿರುವಂಥ ಅನ್ಯಾಯಗಳ ಪ್ರತಿಭಟಿಸುತ್ತಾ, ಅವರನ್ನು ಎಚ್ಚರಿಸುತ್ತಾ, ಅವ್ರ ಜೊತೆ ನೀವು ಇರ್ತೀರಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗೇನೆ ಇವತ್ತು ಸಂಘಟನೆ ಅಂದ್ರೆ ಏನಪ್ಪಾ ಅಂತಂದ್ರೆ ನಮ್ಮ ಹಕ್ಕುಗಳನ್ನು ನಾವು ಪಡೆಯೋಕ್ಕೋಸ್ಕರ ಇವತ್ತು ಸಂಘಟನೆ ಕಟ್ಟಬೇಕಾಗೈತೆ ಎಲ್ಲರೂ. ಇವತ್ತು ದೇಶದಲ್ಲಿ ಏನು ನಡೀತಾ ಇದೆಯಪ್ಪ ಅಂದ್ರೆ RSS ಮತ್ತು BJP ಅವರು ಈ ದೇಶದ ಸಂವಿಧಾನವನ್ನು ಬದಲಾವಣೆ ಮಾಡಕ್ಕೆ ಹೊಂಟಿದ್ದಾರೆ. ಅದರ ವಿರುದ್ಧವಾಗಿ ನಾವೇನು ಇವತ್ತು ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಪ್ರತಿಯೊಬ್ಬರಿಗೆ ನ್ಯಾಯ ಕೊಡಿಸುವಂಥದ್ದು, ಮಹಿಳೆಯರಿಗಾಗಲಿ, ವಿದ್ಯಾರ್ಥಿಗಳಿಗಾಗಲಿ, ಬಡವರಿಗಾಗಲಿ, ದೀನ ದಲಿತರಿಗಾಗಲಿ ಒಂದು ಸಮಾನತೆಯನ್ನು ಕೊಟ್ಟದ್ದು ಯಾವುದಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಬರೆದಂಥ, ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಇವತ್ತು ದನಗಳ ಚರ್ಮ ಸುಲ್ದಾನ ಅಂತ ಹೇಳಿ ಕಿಶಿಂದ ಅವ್ರನ್ನ ಕೊಲೆ ಮಾಡುವಂಥ ವ್ಯವಸ್ಥೆ ಕಡಿಮೆ ಆಗ್ತಾ ಇದೆ. ಇವತ್ತು ಕೈಯಲ್ಲಿ ವಾಚ್ ಕಟ್ಟಾನ ಅಂತ ಅವನ ಕಗ್ಗೊಲೆ ಮಾಡುವಂಥ ಒಂದು ಕೆಲಸ ಆಗ್ತಾ ಇದೆ. ಇವತ್ತು ಮೀಸಿ ಬಿಟ್ಟಾನ ಅಂತ ಅವನನ್ನು ಸಾಯಿಸ್ತಾ ಇದೆ. ಅಂದ್ರೆ ಇವತ್ತು ಸಂವಿಧಾನ ಜೀವಂತವಾಗಿ ಐತ ಅನ್ನುವಂಥ ಪ್ರಶ್ನೆ ನಾವು ಇವತ್ತು ಮಾಡಬೇಕಾಗುತ್ತೆ. ಹಾಗಾಗಿ ಇವತ್ತು inter caste ಅಂದ್ರೆ ಮರ್ಯಾದೆ ಹತ್ಯೆ, ಇಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ಮರ್ಯಾದೆ ಹತ್ಯೆ ಆಯಿತು.
Inter caste marriage Hubli Hubli Hubli.
ಅಂದ್ರೆ ಇವತ್ತು ಇರೋದು ಜಾತಿ ವ್ಯವಸ್ಥೆಯನ್ನು ಜಾರಿಯಲ್ಲೇ ಇದೆ. ಹಾಗಾಗಿ ಇವತ್ತು ಯುವಕರೆಲ್ಲ ಜಾಗೃತರಾಗಬೇಕು, ವಾಟ್ಸಪ್ ಫೇಸ್ಬುಕ್ಗಳನ್ನು ಬಿಡಬೇಕು, ಪುಸ್ತಕಗಳನ್ನು ಓದಬೇಕು. ದೀನದಲಿತರಿಗೆ, ದಲಿತರಿಗೆ ಎಲ್ಲ ಒಂದು ವ್ಯವಸ್ಥಿತವಾದ ಅವ್ರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಅಂಬೇಡ್ಕರ್ ವಾದ ಇರ್ತೈತೆ ಅನ್ನುವಂಥ ಮಾತನ್ನು ಹೇಳಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಬರೀ ಕೇವಲ ದಲಿತ ಪರ ಅಷ್ಟೇನೋ ಮತ್ತು ಅಲ್ಪಸಂಖ್ಯಾತರಿಗೆ ಏನು?
ಇವತ್ತು ಶೋಷಣೆಗೆ ಯಾರ್ಯಾರು ಒಳಗಾಗಿದ್ದಾರಲ್ಲ ಇವತ್ತು ಯಾರ್ಯಾರ ಜಾತಿ ಭೇದ ಭಾವ ಇಲ್ಲ ನಮ್ಮಲ್ಲಿ. ದಲಿತರಾಗಲಿ ಮೇಲ್ವರ್ಗದವರಲ್ಲಿ ಕೀಳ ಅನ್ನೋ ಒಂದು ಭಾವನೆ ಇಲ್ಲ. ಯಾರ್ಯಾರಿಗೆ ಅನ್ಯಾಯ ಆಗಿರ್ತೈತಿ, ಶೋಷಿತರು ಯಾರಂದ್ರೆ ಅವ್ರಿಗೆಲ್ಲ ಅವ್ರ ಪರವಾಗಿ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ 24 ಗಂಟೆಗೆಲ್ಲ ಕೆಲಸ ಮಾಡ್ತೈತೆ ಅನ್ನೋಂಥ ಮಾತನ್ನು ಕೂಡ ಹೇಳ್ತೀವಿ ನಾವು.
ಹುಬ್ಬಳ್ಳಿಯಲ್ಲಿ ನಡೆದ ಘಟನೆಗೆ ನೀವೇನು ಹೋರಾಟ ಮಾಡಿದಿರಾ, ಏನು ಮಾಡಿದಿರಾ?
ಹುಬ್ಬಳ್ಳಿ ಮರ್ಯಾದೆ ಹತ್ಯೆಗೆ ನಾವು ಸಂಚಾಲಕರ, ರಾಜ್ಯ ಸಂಚಾಲಕರು ಅವ್ರ ಮನೆಯನ್ನು ಭೇಟಿ ಮಾಡಿದ್ವಿ, ಅವರಿಗೆ ಸಾಂತ್ವನ ಕೂಡ ಹೇಳಿದ್ವಿ. ಆಮೇಲೆ IG ಅವ್ರನ್ನ ಕೂಡ ನಾವು ಬೆಳಗಾವದಲ್ಲಿ ಭೇಟಿಯಾಗಿ ಅವರು IG ಅವರಿಗೆ ಅವ್ರನ್ನ ಕನ್ವಿನ್ಸ್ ಮಾಡುವಂಥ ಮೂಲಕ ಅವ್ರು ಅರೆಸ್ಟ್ ಮಾಡುವಂಥ ಕೆಲಸನ ಅಂಬೇಡ್ಕರ್ ವಾದ ಮಾಡಿದೆ.